ಈ ರೀತಿ ಪರ್ಫೆಕ್ಟಾಗಿ ಕಜ್ಜಾಯ ಮಾಡಬೇಕು ಅಂದರೆ ಪಾಕ ಯಾವ ರೀತಿ ತೆಗಿಬೇಕು ಅಂತ ಗೊತ್ತಿಲ್ವಾ? ಟೆನ್ಷನ್ ತೊಗೊಬೇಡಿ. ಈ ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ ಕಜ್ಜಾಯದ ಪಾಕನ ಪರ್ಫೆಕ್ಟಾಗಿ ಯಾವ ರೀತಿ ತೆಗೆಯೋದು ಅಂತ ಹೇಳಿ. ನಮ್ಮ ಕಡೆ ಕಜ್ಜಾಯ ಅಂದರೆ ತುಂಬಾ ಫೇಮಸ್ಸು. ಸೊ ಈ ರೀತಿ ಪರ್ಫೆಕ್ಟಾಗಿ ಆದ ಒಂದು ಕಜ್ಜಾಯನ ಮಾಡೋದು ಯಾವ ಹೇಗೆ ಅನ್ನೋದನ್ನು ನಾನು ನಿಮಗೆ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟನ್ನು ಮಾಡಿ. ಹಾಗೆಯೇ ಒಂದು ಸಲ ನೀವು ಟ್ರೈ ಮಾಡಿ ನನಗೆ ಕಮೆಂಟನ್ನು ಮಾಡಿ ತಿಳಿಸಿ ಹೇಗೆ ಬಂತು ಅಂತ ಹೇಳಿ. ಹಾಗೆ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾಯಿದ್ರು ದಯವಿಟ್ಟು ಸಬ್ಸ್ಕ್ರೈಬ್ನ ಮಾಡಿಕೊಂಡು ನೋಡಿ ಅಂತ ಹೇಳ್ತಾ ಸ್ವಲ್ಪ ಕೂಡ ನಿಧಾನ ಮಾಡೋದು ಬೇಡ. ಬನ್ನಿ ವಿಡಿಯೋ ನೋಡೋಣ ಹೇಗೆ ಪ ಕಜ್ಜಾಯದ ಪಾಕವನ್ನು ತೆಗೆಯೋದು ಅಂತ ಹೇಳಿ. ನೋಡಿ, ಅಕ್ಕಿನ ನೆನೆಸಿ ಈ ರೀತಿ ತೊಳೆದು ಇಟ್ಕೊಂಡಿದ್ವಿ. ಇದನ್ನು ರಾತ್ರಿ ಇಡೀ ರಾತ್ರಿ ನೆನೆಸಿಟ್ಟಿರ್ಬೋದು ಅಥವಾ ಒಂದು ನಾಲ್ಕು ಅವರು ನೆನೆಸಿದ್ರೆ ಸಾಕು. ನಾವು ಹಿಂದಿನ ದಿನವೇ ರಾತ್ರಿ ನೆನೆಸಿಟ್ಟಿರ್ತೀವಿ. ತೊಳೆದು ನೆನೆಸಿಟ್ಟಿದ್ದ ಅಕ್ಕಿನ ಈ ರೀತಿ ಸೋರು ತೆಗೆದಿದ್ವಲ್ವ, ಇದು ಫುಲ್ಲು ನೀರೆಲ್ಲ ಡೌನ್ ಆಗಿಬಿಡ್ಬೇಕು. ಆವಾಗ ನಾವು ಈ ರೀತಿ ಒಂದು ಕಾಟನ್ ಬಟ್ಟೆನ ಹಾಕ್ಬಿಟ್ಟು ಒಣಗಾಕೊಳ್ಳೋಣ. ನೋಡಿ, ಇದನ್ನು ಹೀಗೆ ಸ್ವಲ್ಪ ಹರವಿ ಒಣಗಕ್ಕೆ ಹಾಕ್ಕೋಬೇಕು. ಇದು ಯಾವ ರೀತಿ ಒಣಗಬೇಕು ಅಂತ ಹೇಳಿದ್ರೆ ತುಂಬಾ ಡ್ರೈ ಆಗಿಬಿಡ್ಬಾರ್ದು. ನಮ್ಮ ಅಕ್ಕಿನ ಈ ರೀತಿ ನಮ್ಮ ಕೈಗೆ ತಗೊಂಡಾಗ ನಮ್ಮ ಕೈಯಲ್ಲಿ ನೀರು ಅಂಟಬಾರ್ದು ಮತ್ತು ಅಕ್ಕಿ ಒಂದಕ್ಕೊಂದು ಅಂಟಬಾರ್ದು. ಆ ರೀತಿ ಕನ್ಸಿಸ್ಟೆನ್ಸಿ ಇರಬೇಕು. ಆವಾಗ ಹಿಟ್ಟು ನೀಟಾಗಿ ಬರುತ್ತೆ ಅಂತ ಅಷ್ಟೇ. ಇಲ್ಲಾಂದರೆ ಮಿಷಿನಲ್ಲಿ ಕಚ್ಕೊಂಬಿಡುತ್ತೆ. ಆವಾಗ ಏನಾಗುತ್ತೆ ಅಂದರೆ ಶಾವಿಗೆ ರೀತಿ ಬಂದ್ಬಿಡುತ್ತೆ, ಒಂದು ರೀತಿ ಮ್ಯಾಗಿ ಬರುತ್ತಲ್ವ ಆ ರೀತಿ ಬಂದ್ಬಿಡುತ್ತೆ ನೀರಿನ ಅಂಶ ಜಾಸ್ತಿ ಇತ್ತು ಅಂತ ಹೇಳಿದ್ರೆ. ಸೊ ನಾವು ನೀರು ಫುಲ್ಲು ಇದಾಗಬೇಕು. ನೋಡಿ, ಈಗ ನನ್ನ ಕೈಯಲ್ಲಿ ನೀರು ಕಾಣಿಸ್ತಿದೆ ಅಲ್ವಾ, ಇದೆಲ್ಲ ಸ್ವಲ್ಪ ಡ್ರೈ ಆಗಬೇಕು. ಹಿಟ್ಟನ್ನು ಮಿಷಿನ್ಗೆ ಹಾಕಿಸ್ಕೊಂಡು ತೊಗೊಬಂದಿದ್ವಿ. ನೋಡಿ, ಈ ರೀತಿ ಪೌಡರ್ ಆಗಬೇಕು ನೀಟಾಗಿ. ನೀವು ಬೇಕಿದ್ದರೆ ಮಿಕ್ಸಿಯಲ್ಲೇ ಮಾಡ್ಕೊಳ್ಳಿ. ಇದು ಬೆಲ್ಲ ಎರಡು ಸೇರು ಅಕ್ಕಿಗೆ ಈ ಅಚ್ಚಲ್ಲಿ ಒಂದು ಸೇರಿಗೆ ಎಂಟು ಅಚ್ಚು ಬೆಲ್ಲ ಹಾಕಬೇಕು. ಅಂದರೆ ಈಗ ನಾನು ಎರಡು ಸೇರು ಹಾಕಿದ್ದೀನಿ, ಅದಕ್ಕೆ ನಾನು ಹದಿನಾರು ಅಚ್ಚು ಬೆಲ್ಲನ ತೊಗೊಂಡಿದ್ದೀನಿ. ನೋಡ್ಬೋದು, ಹಾಂ, ನಾಲ್ಕು, ಎಂಟು, ಹನ್ನೆರಡು, ಹದಿನಾರು ಅಚ್ಚಿದೆ. ಸೊ ನೀವು ಕಪ್ಪಲ್ಲಿ ತೊಗೊಳ್ತೀರಾ ಅಥವಾ ಯಾವುದ್ರಲ್ಲಿ ಅಳತೆ ಮಾಡ್ಕೊಳ್ತೀರೋ ಅದರಲ್ಲಿ ಒಂದು ಲೋಟ ಅಕ್ಕಿ ತೊಗೊಳ್ತೀರಾ ಅಂದರೆ ಒಂದು ಲೋಟ ಬೆಲ್ಲ ತೊಗೋಬೇಕು. ಅಂದರೆ ಇದನ್ನು ಚೆಚ್ಬಿಟ್ಟು ಲೋಟದಲ್ಲಿ ಹಾಕಿ ಅಳತೆ ಮಾಡಿ ತೊಗೊಬೇಕು. ಇಲ್ಲ ಈ ರೀತಿ ಅಚ್ಚಲ್ಲೇ ತೊಗೊಳ್ತೀರಾ ಅಂದರೆ ನಮ್ಮ ಕಡೆ ಸೇರು ಬರುತ್ತೆ ಅಲ್ವ, ಸೊ ಸೇರಲ್ಲಿ ಹಾಕಿದ್ದೀವಿ ನಾವು. ಎರಡು ಸೇರು ಅಕ್ಕಿಗೆ ಹದಿನಾರು ಅಚ್ಚು ಬೆಲ್ಲ. ಇದಾದರೆ ಇದಕ್ಕಿಂತ ಸ್ವಲ್ಪ ದಪ್ಪ ಬರುತ್ತೆ, ಅದಾದರೆ ನಾಲ್ಕು ಅಚ್ಚು ಹಾಕ್ತೀವಿ, ಇದನ್ನು ಎಂಟು ಅಚ್ಚು ಹಾಕ್ತೀವಿ. ಒಂದು ಸ್ವಲ್ಪ ಮೀಡಿಯಮ್ ಸೈಜು ಇರುವಂತಹ ಕೊಬ್ಬರಿನ ಕೂಡ ತುರಿದು ಇಟ್ಕೊಂಡಿದ್ದೀನಿ. ಹಾಗೆ ಅದ್ರ ಜೊತೆ ಏಲಕ್ಕಿ ಪುಡಿ ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ನಾನಿಲ್ಲಿ.
ಒಂದು ಸ್ವಲ್ಪ ನೀರಾಕಿ ಬೆಲ್ಲ ಕರಗೋದಕ್ಕೆ ಇಟ್ಟಿರೋದು. ಸ್ವಲ್ಪ ಅಂತ ಹೇಳಿದ್ರೆ ನೀ ಟೀ ಕುಡಿಯೋ ಲೋಟದಲ್ಲಿ ಒಂದು ಲೋಟದಷ್ಟು ನೀರನ್ನು ಹಾಕಿ ಪಾಕ ರೆಡಿ ಮಾಡಲಿಕ್ಕೆ ಅಂತ ಇಟ್ಕೊಂಡಿದ್ದೀವಿ. ಸ್ವಲ್ಪ ಜಾಸ್ತಿ ಆದರೂ ಏನೂ ಆಗಲ್ಲ, ಬಟ್ ಪಾಕ ಬರೋದು ಲೇಟ್ ಆಗುತ್ತೆ ಅಷ್ಟೇ. ಸ್ವಲ್ಪ ಹೀಗೆ ಕೋಲಲ್ಲಿ ತಿರುಗಿಸ್ತಾ ಬೆಲ್ಲ ಕರಗ್ತಾ ಇದೆಯಾ ಅಂತ ನೋಡ್ಕೊಬೇಕು. ಬೆಲ್ಲ ಕರಗಿದ್ದಾಗಿದ್ಮೇಲೆ ಅದನ್ನು ಸ್ವಲ್ಪ ಸೋದಿಸಿ ತೊಗೊಬೇಕು ಬೇರೆ ಪಾತ್ರೆನ ಇಟ್ಕೊಂಡು. ಸೋದಿಸೋ ವಿಡಿಯೋ ನನಗೆ ಮಿಸ್ ಆಗಿದೆ. ಸೊ ನೋಡಿ, ಇವಾಗ ಚೆನ್ನಾಗಿ ಬೆಲ್ಲ ಎಲ್ಲ ಕರಗಿದೆ. ಈ ಟೈಮಲ್ಲಿ ನಾನು ಸ್ವಲ್ಪ ಏಲಕ್ಕಿ ಪುಡಿನ ಕೂಡ ಹಾಕ್ತಾಯಿದ್ದೀನಿ. ಏಲಕ್ಕಿ ಪುಡಿ ಹಾಕಿದ ನಂತರ ನಾವು ತುರಿದಿಟ್ಕೊಂಡಿರ್ತೀವಲ್ವ ಕೊಬ್ಬರಿ, ಅದನ್ನು ಕೂಡ ನಾನು ಇಲ್ಲಿ ಹಾಕ್ತಾಯಿದ್ದೀನಿ. ನಾನು ಜಸ್ಟ್ ಹಾಗೆ ತುರಿದಿಟ್ಕೊಂಡು ಹಾಕ್ತಾಯಿದ್ದೀನಿ. ನೀವು ಬೇಕಿದ್ದರೆ ಮಿಕ್ಸಿಯಲ್ಲಿ ಹಾಕಿ ಪುಡಿ ಮಾಡಿಕೊಂಡು ಕೂಡ ಹಾಕೊಬೋದು. ಬಟ್ ಬಾಯಿಗೆ ಸಿಕ್ಕಿದ್ರೆ ಚೆನ್ನಾಗಿರತ್ತೆ ಅಂತ ಹೇಳಿ ನಾನು ತುರ್ಕೊಂಡಿದ್ದೆ, ಹಾಗೆ ಹಾಕ್ತಾಯಿದ್ದೀನಿ. ಅಕಸ್ಮಾತ್ ನಿಮ್ಗೇನಾದರೂ ಪಾಕ ಜಾಸ್ತಿ ಆಗ್ತಾಯಿದೆ ಅಂತ ಅನಿಸಿದ್ರೆ ಪಾಕನ ಫಸ್ಟಿಗೆ ಸ್ವಲ್ಪ ತೆಗೆದು ಇಟ್ಕೊಬಹುದು. ಇಲ್ಲ ಅಂತ ಹೇಳಿದ್ರೆ ಇದೇ ರೀತಿ ನಾವು ಕೊಬ್ಬರಿ ಮತ್ತು ಏಲಕ್ಕಿ ಪುಡಿನ ಹಾಕಿ ಸ್ವಲ್ಪ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿ ಇವಾಗ ಪಾಕ ಯಾವ ರೀತಿ ಬಂದಿದೆ ಅಂತ ಹೇಳಿ ನಾನು ನಿಮಗೆ ತೋರಿಸ್ತೀನಿ. ನೋಡಿ, ಬೆಲ್ಲ ಎಷ್ಟು ಚೆನ್ನಾಗಿ ಕರಗಿದೆ ಅಲ್ವಾ. ನಮಗೆ ಈ ಟೈಮ್ನಲ್ಲೇ ಗೊತ್ತಾಗ್ಬಿಡುತ್ತೆ ಪಾಕ ಹೆಂಗೆ ಬರ್ತಿದೆ ಅಂತ ಅನ್ನೋದು. ಸೊ ನಾವಿವಾಗ ಇಲ್ಲಿ ಒಂದು ತಟ್ಟೆನಲ್ಲಿ ಸ್ವಲ್ಪ ನೀರನ್ನು ಹಾಕಿ ತಗೊಂಡಿದ್ದೀವಿ. ಇವಾಗ ಬೆಲ್ಲ ಏನು ಕರಗಿರುತ್ತಲ್ವ ಅದನ್ನು ಈ ರೀತಿ ನಾವು ಕೋಲಿಂದ ತೆಗೆದು ಹಾಕಿದಾಗ ಅದು ನೀಟಾಗಿ ಒಂದು ಕಡೆ ಕುತ್ಕೋಬೇಕು, ಸ್ಪ್ರೆಡ್ ಆಗಬಾರ್ದು. ಸ್ಪ್ರೆಡ್ ಆದರೆ ಅದು ಇನ್ನೂ ಪಾಕ ರೆಡಿ ಆಗಿಲ್ಲ ಅಂತ ಅರ್ಥ. ಈ ರೀತಿ ಒಂದು ಕಡೆನೇ ಕುತ್ಕೋಬೇಕು. ಮತ್ತು ಅದನ್ನು ಎತ್ತಿದಾಗ ನಮಗೆ ಕೈಗೆ ನೀಲಾಜಾಲವಾಗಿ ಬರಬೇಕು, ಅದೇನೋ ಸ್ಟಿಕ್ ಆಗೋದು ಆ ಥರ ಎಲ್ಲ ಆಗಬಾರ್ದು.
ಹಂಗೆ ನೀರೊಳಗೆ ಹಾಕಿದಾಗ ಹಂಗೆ ಅಂಟ್ಕೊಬಿಡೋದು.
ಹ್ಞೂ ಹಂಗೆ ಕುತ್ಕೋಬೇಕು. ಹ್ಞೂ ಹ್ಞೂ ಹಂಗಾದ್ರೆ
ಹ್ಞೂ ಅದೇ ನೀರು ಜಾಸ್ತಿ ಆದರೆ ಲೇಟ್ ಐತೆ ಬರೋದು.
ನೀ ನೀರು ಜಾಸ್ತಿ ಹಾಕ್ಬಿಟ್ರೆ ಓಸತಿ ಮತ್ತೆ ನೀರು ಬಿಡಿಲ್ಲ.
ಹ್ಞೂ, ಲೇಟ್ ಐತೆ ಅದು, ನೊರೆ ಎಲ್ಲ ಇದಾಗಿ ಪಾಕ ಎಲ್ಲ ತಗ ಈಚೆಗೆ ತಗೋಬೇಕಾಯ್ತದೆ ಅವಾಗ.
ಹಾಂ ಹಾಂ
ನೀರು ಕಮ್ಮಿ ಆದರೆ.
ಬೆಲ್ಲ ಕರಬಿಟ್ರೆ
ಹ್ಞೂ, ಬಂದದೆ ಈಗ ಪಾಕ.
ಹ್ಞೂ ಮಳ್ದೆ ಆದ್ರೆ ಹಿಂಗೆ ಕರಕತ್ತೆ.
ಹ್ಞೂ, ಹಂಗೊಂದು ಕುತ್ಕೋಬೇಕು. ಹ್ಞೂ
ಸರಿ ಅಲ್ಲ?
ಹ್ಞೂ.
ಒಂದೆಳೆ ಪಾಕ ಅಂತ ಹೇಳಿ ಬೆರಳ ಮಧ್ಯ ಈ ರೀತಿ ನೋಡ್ತಾರೆ, ಅದನ್ನು ನೋಡಬಹುದು. ಬಟ್ ಇದು ಪರ್ಫೆಕ್ಟ್ ಪಾಕ. ನಮಗೆ ಕಜ್ಜಾಯ ಪಾಕ ನೀಟಾಗಿ ಬರಬೇಕು, ಕಜ್ಜಾಯ ಚೆನ್ನಾಗಿ ಬರಬೇಕು ಅಂತ ಹೇಳಿದ್ರೆ ಈ ರೀತಿ ಒಂದು ಪಾಕನ ಮಾಡಬೇಕು. ನಾವು ನೀರಲ್ಲಿ ಹಾಕಿದಾಗ ಅದು ಒಂದು ಕಡೆ ಕುತ್ಕೋಬೇಕು ಮತ್ತು ಅದು ನೀಟಾಗಿ ನಮ್ಮ ಕೈ ಮೇಲೆ ಬರಬೇಕು ಆ ರೀತಿ. ನನಗಿಲ್ಲಿ ಹೆಲ್ಪ್ ಮಾಡ್ತಾ ಇರೋದು ನಮ್ಮ ಅತ್ತೆ ಚಿನ್ನತ್ತೆ. ಸೊ ಇವಾಗ ಪಾಕ ರೆಡಿಯಾಗಿದೆ. ಅದು ಆ್ಯಕ್ಚುಲಿ ನೀಟಾಗಿ ಪಾಕ ಬಂದಿದೆ. ಇವಾಗ ನಾವು ಅದಕ್ಕೆ ಹಸಿಟ್ಟು ಹಾಕಿ ತಿರುவோದು, ಅಂದರೆ ಅಕ್ಕಿ ಹಿಟ್ಟನ್ನು ರೆಡಿ ಮಾಡಿ ಇಟ್ಕೊಂಡಿರ್ತೀವಲ್ವ, ಅದನ್ನು ಈಗ ನಾವು ಈ ಟೈಮಲ್ಲಿ ಪಾಕನ ಸ್ವಲ್ಪ ತೆಗೆದಿಟ್ಕೋಬೇಕು. ನಮಗೆ ಜಾಸ್ತಿ ಆಗ್ತಿದೆ ಅಂತ ಅನಿಸಿದರೆ ಸ್ವಲ್ಪ ತೆಗೆದಿಟ್ಕೊಂಡು ಈ ರೀತಿ ಹಸಿಟ್ಟನ್ನು ಹಾಕಿ ನೀಟಾಗಿ ಈ ರೀತಿ ತಿರುವಬೇಕು. ಅದು ಏನು ಗಂಟೇನೂ ಆಗೋದಿಲ್ಲ. ಸ್ಟವ್ ಆಫ್ ಮಾಡಿ ಕೆಳಗಡೆನೇ ಇಟ್ಕೊಂಡು ತಿರುಗ್ತಾ ಇದ್ದೀವಿ ನಾವು.
ಒಂದು ಕಡೆಯಿಂದ ನೀಟಾಗಿ ಹಸಿಟ್ಟನ್ನೆಲ್ಲ ಹೊಂದಿಸ್ತಾ ಹಾಗೆ ನಾವು ತಿರುವ್ತಾ ಇದ್ದರೆ ಪಾಕ ರೆಡಿಯಾಗಿ ಹೋಗ್ಬಿಡುತ್ತೆ. ಸೊ ನಾವು ನೋಡಿ, ನೀವು ನೋಡ್ತಾ ಇರ್ಬೋದು, ಒಂದು ಸಲ ತೊಗೊಂಡ್ರೆ ಒಂದು ರೌಂಡು ಫುಲ್ ಬಂದು ಒಂದು ಕಡೆಯಿಂದ ನೀಟಾಗಿ ತಿರುಗಿಸ್ತಾ ಇದ್ದೀವಿ. ಆ ರೀತಿ ಚೆನ್ನಾಗಿ ಜಡಿದು ಮಾಡಿದರೆ ಪಾಕ ರೆಡಿಯಾಗಿ ಹೋಗ್ಬಿಡುತ್ತೆ. ಸೊ ನಮ್ಮ ಅತ್ತೆ ಮನೆಯಲ್ಲಿ ಕಜ್ಜಾಯದ ಪಾಕ ವೆರಿ ಫೇಮಸ್ ಅಂತ ಹೇಳಿ ಹೇಳ್ಬೋದು. ಎಲ್ಲರೂ ತುಂಬ ಇಷ್ಟಪಡ್ತಾರೆ ನಮ್ಮೂರಿನ ಕಜ್ಜಾಯನ. ಅದಕ್ಕೋಸ್ಕರನೇ ನಾನು ಈ ವಿಡಿಯೋನ ಸಪ್ರೇಟಾಗಿ ನಿಮಗೆ ಮಾಡಿ ತೋರಿಸ್ತಾ ಇರೋದು.
ಸೊ ಎಮ್ಗೆ ಕಜ್ಜಾಯ ಅಂತ ಹೇಳ್ಬಿಟ್ರೆ ಎಲ್ಲರಿಗೂ ತುಂಬಾ ಇಷ್ಟ, ಚೆನ್ನಾಗಾಗತ್ತೆ ಅಲ್ಲಿ ಕಜ್ಜಾಯ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಸೊ ನಮ್ಮೂರಿನಲ್ಲಿ ಕಜ್ಜಾಯದ ಪಾಕ ಮಾಡುವ ರೀತಿ ಇದು. ಸೊ ತುಂಬಾ ಚೆನ್ನಾಗಾಗತ್ತೆ, ತುಂಬಾ ಸಾಫ್ಟಾಗಿ ಬರುತ್ತೆ. ನಾನು ಬೇಯಿಸಿನೂ ಕೂಡ ನಿಮಗೆ ತೋರಿಸ್ತೀನಿ. ಸೊ ನೋಡಿ, ಈ ರೀತಿ ಚೆನ್ನಾಗಿ ಜಡಿದ್ರೆ ನೀಟಾಗಿ ಪಾಕ ರೆಡಿಯಾಗೋಗ್ಬಿಡುತ್ತೆ. ಸೊ ನಾನಿವಾಗ ನಿಮಗೆ ಕರೆಕ್ಟ್ ಪಾಕ ಹೊಂಸಿ ಆಗಿದ್ಮೇಲೆ ತೋರಿಸ್ತೀನಿ. ನಾವು ಹಿಂಗೆ ತಿರುಗ್ತಾ ಇರುವಾಗ ಗಟ್ಟಿ ಆಗ್ತಿದೆ ಅಂತ ಅನಿಸಿದರೆ ನಿಮಗೆ ನಾವು ಪಾಕ ಎತ್ತಿಟ್ಕೊಳ್ಳಿ ಅಂತ ಹೇಳದ್ನಲ್ವ, ಆ ಪಾಕನ ಹಾಕಿ ನೀಟಾಗಿ ಜಡಿಬೋದು. ಅಥವಾ ಸ್ವಲ್ಪ ತೆಳು ಆಗ್ತಿದೆ, ನಾವು ಪೂರ್ತಿ ಹಿಟ್ಟನ್ನು ಹಾಕಿ ತಿರುಗಿದ ಮೇಲೂ ಕೂಡ ತೆಳು ಆಗ್ತಿದೆ ಅಂತ ಅನಿಸಿದ್ರೆ ಸಣ್ಣ ರವೆ ಬರುತ್ತಲ್ವ, ಅದನ್ನು ಹಾಕಿ ಜಡಿಬೋದು. ಬಟ್ ನಮಗಿಲ್ಲಿ ಕರೆಕ್ಟಾಗೇ ಆಯಿತು. ನಾನು ಹೇಳಿದ ಪ್ರಕಾರ ನೀವು ಮೆಜರ್ಮೆಂಟ್ ತೊಗೊಳ್ಳೋದಾದರೆ ತೆಳುನೂ ಆಗಲ್ಲ, ಗಟ್ಟಿನೂ ಆಗಲ್ಲ, ಪಾಕನೂ ಕೂಡ ತೆಗೆದಿಟ್ಕೊಳ್ಳೋ ಹಾಗಿರಲ್ಲ, ನೀಟಾಗಿ ಕಜ್ಜಾಯದ ಪಾಕ ರೆಡಿಯಾಗಿ ಹೋಗ್ಬಿಡತ್ತೆ. ಸೊ ನೀವು ನೋಡ್ತಿರ್ಬೋದು, ನಾವು ಒಂದು ಕಡೆಯಿಂದ ಎಲ್ಲದನ್ನು ತಿರುಗಿಸಿ ಆಗಿದ್ಮೇಲೆ ಪರ್ಫೆಕ್ಟಾದ ಕಜ್ಜಾಯದ ಪಾಕ ಬಂದಿದೆ. ಕಜ್ಜಾಯ ಪಾ ಅದನ್ನೆಲ್ಲ ತಿರುಗಿಸಿ ಆದಮೇಲೆ ಅದನ್ನು ಸಮ ಮಾಡಿ ಅದ್ರ ಮೇಲೆ ಸ್ವಲ್ಪ ಎಣ್ಣೆನ ಹಾಕಿ, ಅಂದರೆ ನಾವು ನಾಳೆ ಬೇಯಿಸೋ ತನಕ ಅದನ್ನು ಒಣಗೋಗಬಾರ್ದು ಮೇಲ್ಗಡೆ ಅನ್ನೋ ಕಾರಣಕ್ಕೆ ಮೇಲ್ಗಡೆ ಸ್ವಲ್ಪ ಎಣ್ಣೆನ ತಟ್ಬಿಟ್ಟು ನಾವು ಅದನ್ನು ಮುಚ್ಚಿ ಎತ್ತಿಟ್ಬಿಡ್ತೀವಿ. ಇವತ್ತು ನಾವು ಪಾಕ ತೆಗ್ದಿದ್ದೀವಿ ಅಂದರೆ ನಾಳೆನೇ ನಾವು ಅದನ್ನು ಬೇಯಿಸೋದು, ಪಾಕ ತೆಗ್ದಿದ್ದ ದಿನವೇ ಬೇಯಿಸಲ್ಲ. ನಿಮ್ಗೆ ಅಕಸ್ಮಾತ್ ಎಮರ್ಜೆನ್ಸಿ ಇತ್ತು ಅಂತ ಹೇಳಿದ್ರೆ ಬೇಯಿಸ್ಬೋದು, ಏನು ತೊಂದರೆ ಇಲ್ಲ. ಬಟ್ ನಾವು ಒಂದು ದಿವಸ ಅದನ್ನು ಉನಿಲಿಕ್ಕೆ ಬಿಡ್ತೀವಿ, ಆವಾಗ ಚೆನ್ನಾಗಿ ಪಾಕ ಅರಳಿರತ್ತೆ ಅನ್ನೋ ಕಾರಣಕ್ಕೆ. ಸೊ ನಾವು ಈ ರೀತಿ ಮಾಡಿಬಿಟ್ಟು ಮೇಲ್ಗಡೆ ಸ್ವಲ್ಪ ಎಣ್ಣೆನ ಸವರಿ ಅದನ್ನು ಹಾಗೆ ಇಡ್ತೀವಿ.
ನೋಡಿ, ಈ ರೀತಿ ಪಾಕ ತೆಗೆದ್ಬಿಟ್ಟು ಅದ್ರ ಮೇಲೆ ಸ್ವಲ್ಪ ಎಣ್ಣೆ ಹಾಕಿ ಇಟ್ಟಿದ್ದೀನಿ. ಅಂದರೆ ನಾವು ಇವಾಗಲೇ ಬೇಯಿಸ್ಕೊಬೋದು ಬೇಕಿದ್ರೆ, ಇಲ್ಲ ಅಂತಂದರೆ ನಾಳೆ ನಾಳದ್ದು ಆ ರೀತಿ ಬೇಯಿಸ್ಕೊಬೋದು. ಮೇಲೆ ಒಣಗ್ದಂಗೆ ಆಗಬಾರ್ದು ಅನ್ನೋ ಕಾರಣಕ್ಕೆ ಸ್ವಲ್ಪ ಎಣ್ಣೆನ ಹಾಕಿ ಇಟ್ಟಿದ್ದೀನಿ. ನಾವು ಹೇಗಂದರೆ ಹಿಂದಿನ ದಿವಸ ನೈಟು ಅಕ್ಕಿ ನೆನೆಸಿರ್ತೀವಿ, ಇವತ್ತು ಪಾಕ ತೆಗಿತೀವಿ, ನಾಳೆ ಅದನ್ನು ಬೇಯಿಸೋದು, ಆ ರೀತಿ ಮಾಡ್ಕೊಳ್ತೀವಿ. ಸೊ ನೀವು ಇವತ್ತೇ ಇನ್ಸ್ಟೆಂಟಾಗಿ ಮಾಡಬೇಕಂದ್ರೂ ಕೂಡ ಮಾಡ್ಕೊಬೋದು.
ಪಾಕ ನೋಡಿ ಎಷ್ಟು ಹದವಾಗಿ ಬಂದಿದೆ. ಇದು ಮತ್ತೆ ಮಾರನೆಗೆ ತೋರಿಸ್ತಾ ಇರೋದು ನಾನು. ಅದು ಗಟ್ಟಿನೂ ಅಲ್ಲ, ತೆಳುನೂ ಅಲ್ಲ. ಆ್ಯಕ್ಚುಲಿ ಕಜ್ಜಾಯದ ಪಾಕ Perfect ಅಂದರೆ ಇದೇ ರೀತಿಯೇ ಬರಬೇಕು. ನೋಡಿ, ಈ ರೀತಿ ಉಂಡೆ ಕಟ್ಟಲಿಕ್ಕಾದರೆ ಸಾಕು, ತುಂಬಾ ಚೆನ್ನಾಗೇ ಬರುತ್ತೆ. ಸೊ ಇದನ್ನು ನಾವು ಒಂದು ಬಾಳೆ ಎಲೆ ಮೇಲೆ ಅಥವಾ ವೀಳ್ಯದೆಲೆ ಮೇಲೆ ಅಥವಾ ಎಣ್ಣೆ ಕವರ್ ಬರುತ್ತಲ್ವ ಅದು, ಅಥವಾ ನೀವು ಸ್ಟೈಲಿಶ್ ಆಗಿ ಇದರಲ್ಲಿರೋರಾದರೆ ಯಾವುದು ಬ ಬಟರ್ ಪೇಪರ್ ಬರುತ್ತಲ್ವ ಅದ್ರ ಮೇಲೆ ಒಂದು ಸ್ವಲ್ಪ ಎಳ್ಳನ್ನು ಉದುರಿಸ್ಬಿಟ್ಟು ಅದ್ರ ಮೇಲೆ ಈ ರೀತಿ ಒಂದೊಂದೇ ಉಂಡೆಗಳನ್ನು ಹಾಕಿ ಇಟ್ಕೊಂಡು ಅದನ್ನು ನೀವು ತಟ್ಟಿ ಮಧ್ಯದಲ್ಲಿ ಸ್ವಲ್ಪ ಹೋಲನ್ನು ಮಾಡಿ ಎಣ್ಣೆ ಕಾಯಲಿಕ್ಕೆ ಇಟ್ಕೊಂಡು ಎಣ್ಣೆಯಲ್ಲಿ ಹಾಕಿ ಕರೆದ್ರೆ ಕಜ್ಜಾಯ ರೆಡಿ ಆಗೋಗೇ ಬಿಡ್ತು. ಸೊ ಇಷ್ಟು ಈಸಿಯಾಗಿ ಮಾಡ್ಬೋದು. ಸೊ ನಾನು ಸ್ವಲ್ಪ ನಿಧಾನದಲ್ಲೇ ತೋರಿಸಿದ್ದೀನಿ ಅಂತ ಅಂದ್ಕೊಳ್ತೀನಿ. ಹಾಗೆ ಎಷ್ಟೆಷ್ಟು ಐಟಮ್ಸ್ನ ಹಾಕಿದ್ದೀವಿ ಅನ್ನೋದನ್ನು ಕೂಡ ನಿಧಾನವಾಗಿ ಹೇಳಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ಸೊ ನಿಮಗೆಲ್ಲರಿಗೂ ಅರ್ಥ ಆಗಿದೆ ಅಂತ ಕೂಡ ಭಾವಿಸ್ತೀನಿ. ಸೊ ನೋಡಿ, ಎಣ್ಣೆ ಕಾದಿತ್ತು. ನಾನು ತಟ್ಟಿರುವಂತಹ ಕಜ್ಜಾಯನ ಈ ರೀತಿ ಒಂದೊಂದೇ ಹಾಕಿ ಬೇಯಿಸ್ಕೊತೀನಿ. ನಾವು ಬಾಣಲೆ ಸ್ವಲ್ಪ ದೊಡ್ಡದು ಇಟ್ಟಿದ್ವಿ ಅಂತ ಹೇಳಿದ್ರೆ ಎರಡು ಮೂರು ಕೂಡ ಹಾಕಿ ಬೇಯಿಸ್ಕೊಬೋದು. ಅಂದರೆ ಒಂದಕ್ಕೊಂದು ಕಚ್ಚಬಾರ್ದು ಅನ್ನೋ ಕಾರಣಕ್ಕೆ ನಾನು ಒಂದೊಂದೇ ಹಾಕಿ
ಒಂದು ಮೇಲ್ಗಡೆ ಬಂದ ಮೇಲೆ ಮತ್ತೊಂದನ್ನು ಹಾಕಿ ಬೇಯಿಸ್ಕೊತಾ ಇದ್ದೀನಿ. ಅಂದರೆ ಇದನ್ನು ತುಂಬ ಏನು ಬೇಯಿಸೋ ನೆಸೆಸಿಟಿ ಇರಲ್ಲ. ಎಣ್ಣೆ ಚೆನ್ನಾಗಿ ಕಾದಿದೆ ಅಂದರೆ ನಾವು ಕಜ್ಜಾಯನ ಹಾಕಿದ ತಕ್ಷಣ ಸ್ವಲ್ಪ ರೆಡ್ಡಿಶ್ ಬ್ರೌನ್ ಥರ ಬ್ರೌನ್ ಕಲರಲ್ಲಿ ಬರುತ್ತೆ. ಆವಾಗ ನಾವು ಮತ್ತೆ ಉಲ್ಟಾ ಮಾಡಿ ಅದನ್ನು ಒಂದು ಸ್ವಲ್ಪ ಬ್ರೌನ್ ಕಲರ್ ಬಂದ ತಕ್ಷಣ ತೆಗೆದಿಟ್ರೆ ಆಯಿತು. ಇದೇನು ತುಂಬ ಬೇಯಬೇಕು ಅನ್ನೋ ಥರ ಏನಿಲ್ಲ. ನಾವು ವಡೆ ಎಲ್ಲ ಬೇಯಿಸ್ತೀವಲ್ವ, ಆ ರೀತಿ ತುಂಬ ನಿಧಾನಕ್ಕೆ ಬೇಯಿಸಬೇಕು ಅಂತ ಏನೂ ಇಲ್ಲ. ಸ್ವಲ್ಪ ರೆಡ್ಡಿಶ್ ಬ್ರೌನ್ ಆಗ್ತಾಯಿದೆ ಅನ್ನುವಾಗಲೇ ತಿರುಗಿಸ್ಬಿಟ್ಟು ಮತ್ತೆ ತೆಗೆದ್ರೆ ಆಗೋಗುತ್ತೆ. ಸೊ ಇದೇ ರೀತಿ ನಾನು ಒಂದೊಂದೇ ಕಜ್ಜಾಯನ ಹಾಕಿ ಬೇಯಿಸಿ ಇಟ್ಕೊಂಡೆ. ನಾನಿದು ಆ್ಯಕ್ಚುಲಿ ಒಂದು ಹಬ್ಬದ ಟೈಮಲ್ಲಿ ಮಾಡಿದ್ದಂಥದ್ದು. ಅದನ್ನು ನಾನು ವಿಡಿಯೋ ಮಾಡಿ ಇಟ್ಕೊಂಡು ನಿಮಗೆಲ್ಲರಿಗೂ ಕೂಡ ತೋರಿಸ್ತಾ ಇದ್ದೀನಿ. ಸೊ ಕಜ್ಜಾಯ ಅಂತೂ ಈ ಸಲ ಪರ್ಫೆಕ್ಟಾಗಿ ಬಂತು, ತುಂಬಾ ಚೆನ್ನಾಗಿ ಪ ಕಜ್ಜಾಯ ಪಾಕ ಬಂತು. ನಮ್ಮ ಮನೆಯಲ್ಲಿ ಕೂಡ ಎಲ್ಲರೂ ಕೇಳ್ತಾಯಿದ್ರು ಈ ಸಲ ಕಜ್ಜಾಯ ತುಂಬ ಚೆನ್ನಾಗಿತ್ತು, ಲಾಸ್ಟ್ ಟೈಮ್ ಸ್ವಲ್ಪ ತೆಳುವಾಗ್ಬಿಟ್ಟಿತ್ತು ಮತ್ತು ಒಂದು ರೀತಿ ಸಪ್ಪೆ ಏನೋ ಆಗೋಗ್ಬಿಟ್ಟಿತ್ತು. ಬಟ್ ಈ ಸಲ ಅಂತೂ ತುಂಬಾ ಚೆನ್ನಾಗೇ ಬಂದಿತ್ತು. ಪಾಕ ಸ್ಪೆಷಲಾಗಿ ತುಂಬ ಚೆನ್ನಾಗಿ ಬಂತು. ಪಾಕ ಚೆನ್ನಾಗಿ ಬಂತು ಅಂದರೆ ಕಜ್ಜಾಯ ಚೆನ್ನಾಗೇ ಆಯಿತು ಅಂತಲೇ. ಸೊ ಈ ರೀತಿ ಕಜ್ಜಾಯದ ಪಾಕನ ನೀವು ಕೂಡ ಒಂದು ಸಲ ಮನೆಯಲ್ಲಿ ಟ್ರೈ ಮಾಡಿ ನೋಡಿ, ಎಷ್ಟು ಚೆನ್ನಾಗೇ ಬಂದಿದೆ. ನಮಗೆ ತುಂಬ ಎಳ್ಳು ಬೇಕು ಅಂದ್ರೂ ಕೂಡ ನಾವು ಬೇಯಿಸಿ ಬೇಯಿಸುವಾಗ ಫುಲ್ಲು ಕಜ್ಜಾಯ ಫುಲ್ಲು ಎಳ್ಳು ಬೇಕು ಕಾಣಿಸೋ ಥರ ಕೂಡ ನಾವು ಹಾಕ್ಕೊಬೋದು. ಬಟ್ ನಾನು ಸ್ವಲ್ಪ ಸ್ವಲ್ಪನೇ ಕಾಣಿಸೋ ಥರ ಹಾಕ್ಕೊಂಡಿದ್ದೀನಿ. ಸೊ ನಾನು ಕಜ್ಜಾಯ ಮಾಡಿದಂಥ ರೀತಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಒಂದು ಸಲ ನೀವು ಕೂಡ ಟ್ರೈ ಮಾಡಿ. ಯಾರು ಬೇಕಿದ್ದರೂ ಇವಾಗ ಟ್ರೈ ಮಾಡ್ಬೋದು. ಸೊ ಎಲ್ಲರೂ ಯೂಟ್ಯೂಬಲ್ಲಿ ಸರ್ಚ್ ಮಾಡಿ ನೋಡ್ತಾನೆ ಇರ್ತೀವಿ, ಟ್ರೈ ಮಾಡ್ತಾನೆ ಇರ್ತೀವಿ ಹೊಸ ಹೊಸ ರೆಸಿಪಿಗಳನ್ನು. ಸೊ ನೀವು ಕೂಡ ಈ ಈ ಒಂದು ಕಜ್ಜಾಯದ ರೆಸಿಪಿನ ಟ್ರೈ ಮಾಡಿ ಹೇಗೆ ಬಂತು ಅನ್ನೋದನ್ನು ನನಗೆ ಕಮೆಂಟ್ ಮುಖಾಂತರ ತಿಳಿಸಿ ಅಂತ ಹೇಳ್ತಾ ನನ್ನ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you for watching friends. Bye, take care.